ಜನತಾ ಪಕ್ಷಕ್ಕೆ ಪಕ್ಷಕ್ಕೆ ಸರ್ಕಾರಕ್ಕೆ ಮಾಡುವ ನಿಟ್ಟಿನಲ್ಲಿ ಏನು ತಾವು ಆದೇಶವನ್ನು ಮಾಡಿರಿ ಸರ್ಕಾರದವರು ಇದ್ರ ಬಗ್ಗೆ ಏನಾರಾದ್ರೂ ಕೂಲಂಕುಷವಾಗಿ ರಿಸರ್ಚ್ ಮಾಡಿರೋ ಹೆಂಗ ರಿಸರ್ಚ್ ಮಾಡಿದ್ರೆ ಆ ಔಷಧದಲ್ಲಿ ಯಾವುದೇ ದೋಷಾರೋಪ ಇದ್ದರೆ ಅದನ್ನು ದೋಷಾರೋಪ ಪಟ್ಟಿಯನ್ನು ಕೊಡಿ ಅದು ಇಲ್ಲದೇ ನಿಮ್ಮ ರಾಜಕೀಯ ಒಂದು ಜನಪ್ರಿಯವಾದಂಥ ಔಷಧವನ್ನು ಇಡೀ ರಾಜ್ಯ ತುಂಬಾ ಬಂದ್ ಮಾಡ್ತಾರ ದಿನೇಶ್ ಗುಂಡೂರಾವ್ ಅವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವು ದೀನ ದಲಿತರ ಮತ್ತು ಅಹಿಂದದ ಲೀಡರ್ಗಳು ತಾವು ಈ ಒಂದು ಗಮನವನ್ನು ಮನದಲ್ಲಿಟ್ಟುಕೊಂಡು ಇವತ್ತಿನ ದಿವಸ ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡಿದಂಥ ಈ ಒಂದು ಜನರಿಗೆ ಔಷಧ ಇದೆ ಇಡೀ ದೇಶ ತುಂಬಾ ಅಲ್ಲ ಇಡೀ ರಾಷ್ಟ್ರ ತುಂಬಾ ಇದು ಒಂದು ಒಂದು ದೋತಕವಾಗಿದೆ ಒಂದು ಒಳ್ಳೆಯ ಕ್ರಮ ಅಂತ ಎಲ್ಲರೂ ಶ್ಲಾಘನೆ ಮಾಡ್ರ ಆ ಶ್ಲಾಘನ ಅನ್ನು ಕೇಳುವಂತ ಶಕ್ತಿ ನಿಮ್ಗ ಇಲ್ಲ ಯಾಕಂದ್ರ ಅವರು ರಾಷ್ಟ್ರವ್ಯಾಪ್ತಿ ಮಾಡಿದಂತ ಈ ಒಂದು ಜನರಿಗೆ ಔಷಧವನ್ನು ಇತಿ ಅತಿ ಹೆಚ್ಚಿನ ಜನರಿಗೆ ಪ್ರೀತಿಯಾಗಿದೆ ಯಾಕಂದ್ರ ಇಲ್ಲಿ ಇರುವರು ಭಾರತ ಅರವತ್ತೈದು ಪರ್ಸೆಂಟ್ ಕೂಲಿಕಾರ ಆ ಕೂಲಿಕಾರರಿಗೆ ಅನುಕೂಲವಾಗಲಂತಂದು ಇವತ್ತ ಹೊರಗಡೆ ಸಿಗುವಂತ ನೂರು ಅದೇ ರೀತಿಯಾಗಿರುವಂತ ದೊಡ್ಡ ದೊಡ್ಡ ನಗರಗಳ ಜನರಿಕ್ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ ಆ ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಗುಂಡೂರಾವ್ರು ತಕ್ಷಣ ಹಿಂ ಪಡೆಯಬೇಕು ಯಾಕಂದ್ರೆ ತಾವು ಮಾತೆ ಹೇಳ್ತೀರಿ ನಾವು ಬಡವರಿಗೆ ದೀನ ದಲಿತರಿಗೆ ಅನ್ಯ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ ಅವರ ಒಂದು ಹಿತ ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ ತಾವು ಏನು ಕೊಟ್ಟಿರುವಂಥ ಐದು ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದ್ರೆ ಇದು ಜನರಿಗೌಷಧ ಯಾಕಂದರೆ ಹತ್ತು ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದರೆ ಎಂಟು ಜನಕ್ಕೆ ಮಧುಮೇಹ ಇರುತ್ತೆ ಇನ್ನೂ ಎಂ ಎಂಟು ಜನಕ್ಕೆ ರಕ್ತದೊತ್ತಡ ರಕ್ತಗಳ ರಕ್ತದೊತ್ತಡ ಬಿ ಪಿ ಇರುತ್ತೆ ಹೀಗಾಗಿ ಇವೆರಡೂ ಔಷಧಿಗಳು ಕಾಮನ್ನಾಗಿ ಎಲ್ಲರಿಗೂ ಕೊಟ್ಟಬೇಕಾದರೆ ಜನರಿಕ್ಸದ ಅಂಗಡಿಯನ್ನ ನೀವು ಆ ಮಾಡಿರುವಂತಹ ಆದೇಶವನ್ನು ಹಿಂಪಡಿಬೇಕು ಬಡವರಿಗೆ ನೇಕಾರರಿಗೆ ಹಾಗೂ ಸ್ಕೂಲು ಹಾಗೂ ದಲಿತರಿಗೆ ದೊಡ್ಡ ದೊಡ್ಡ ನಗರಗಳ ಜನರಿಕ್ ಕೇಂದ್ರಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಆದೇಶ ಮಾಡಿದೆ ಆ ಆದೇಶವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಅವರು ತಕ್ಷಣ ಹಿಂಪಡೆಯಬೇಕು ಯಾಕಂದ್ರೆ ತಾವು ಹೇಳ್ತೀರಿ ನಾವು ಬಡವರಿಗೆ ದೀನ ದಲಿತರಿಗೆ ರೈತರಿಗೆ ನಾವು ಅನ್ಯಾಯ ಮಾಡೋದಿಲ್ಲ ಅವರ ಒಂದು ಹಿತ ಹಿತದೃಷ್ಟಿಯನ್ನು ನಾವು ಕಾಪಾಡ್ತೀವಿ ಅಂತ ಹೇಳ್ತೀವಿ ತಾವೇನು ಕೊಟ್ಟಿರುವಂಥ ಐದು ಭಾಗ್ಯಗಳಲ್ಲಿ ಅದಕ್ಕಿಂತ ಹೆಚ್ಚಿನ ಭಾಗ್ಯ ಇದೇನಾದರೂ ಇತ್ತಂದರೆ ಇದು ಜನರಿಕ್ಕ ಔಷಧ ಯಾಕಂದರೆ ಹತ್ತು ಜನದಲ್ಲಿ ಯಾರಾದರೂ ಟೆಸ್ಟ್ ಮಾಡಿದರೆ ಎಂಟು ಜನಕ್ಕೆ ಮಧುಮೇಹ ಇರುತ್ತೆ ಇನ್ನೂ ಎಂಟು ಎಂಟು ಜನಕ್ಕೆ ರಕ್ತದೊತ್ತಡ ರಕ್ತಗಳ ರಕ್ತದೊತ್ತಡ ಬಿ ಪಿ ಇರುತ್ತೆ ಹೀಗಾಗಿ ಇವೆರಡು ಔಷಧಿಗಳು ಕಾಮನ್ನಾಗಿ ಎಲ್ಲರಿಗೂ ಮುಟ್ಟಬೇಕಾದರೆ ಇದು ಜನರಿಕ್ಕ ಔಷಧ ಅಂಗಡಿಯನ್ನು ನೀವು ಆ ಮಾಡಿದುವಂತ ಆದೇಶವನ್ನ ಹಿಂಪಡಿಬೇಕು ಬಡವರಿಗೆ ನೇಕಾರರಿಗೆ ಹಾಗೂ ಕೂಲಿಕಾರ್ಮರಿಗೆ ಹಾಗೂ ದಲಿತರಿಗೆ ನೇತರೆ ಮೋದಿಜಿ ಅವರಿಗೆ ಜಯ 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 ಭಾರತೀಯ ಜನತಾ ಪಕ್ಷಕ್ಕೆ ಜಯವಾಗಲಿ ಭಾರತೀಯ ಜನತಾ ಪಕ್ಷಕ್ಕೆ ಜಯವಾಗಲಿ ಬಷ್ಟ ಸರ್ಕಾರಕ್ಕೆ ಧಿಕಾರಾಧಿಕಾರ ಬಷ್ಟ ಸರ್ಕಾರಕ್ಕೆ ಧಿಕಾರಾಧಿಕಾರ